ಹಾಯ್ ಹಲೋ ಫ್ರೆಂಡ್ಸ, ನಾವು ಮೂರನೇ ದಿನದ ವಿಡಿಯೋ ಮಾಡಾಕತ್ತೀವಿ. ಜಾತ್ರೆಗೆ ಹೊಂಟೇವಿ ನೋಡ್ರಿ.
ಇದು ಬಿಡು, ಅದೇ ಜಾತ್ರೆ
ಸಾಮಾರು ಸಂತಿ ಮಾಡಿ ಬಂದ್ವಿ.
ತರುಣ್ಯ ಎಲ್ಲಿ ಬೇಕಲ್ಲೇ. ಹಾಯ್, ಇದು ಮೂರನೇ ದಿನದ ಲಾಗ್.
ಇಲ್ಲೇ ಇದ್ದಾಳೆ.
ಜಾತ್ರೆ ಸ್ವಲ್ಪ ಇದೆ. ಸೊ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ ಬರ್ರಿ. ಸರ್ಪ್ರೈಸ್. ಹಾಯ್ ಲೈ, ಏನ್ ಮಾಡ್ತಿದ್ಯಾ?
ಹಾಯ್, ಬಳಿ ನೋಡಾಕ್ತಿದ್ವಿ.
ಇದು ಎಷ್ಟನೇ ದಿನದ ಲಾಗ್?
ಮೂರನೇ ದಿನದ ಲಾಗ. ಬಳಿ ನೋಡಾಕಂತಿದ್ವಿ, ಚಲೋ ಇದ್ವಿ, ತಗೊಂಡ.
ನೋಡೋಣ ಬಾ ಬಾ.
ನೆಕ್ಸ್ಟ್ ನೋಡೋಣ. ತಡಿ, ತಗೋಬೇಕು. ಪೆಶ ಭಾಳ ಇದಾವ. ಎಷ್ಟಿದಾವು?
ನನಗೆ
ಜೋಕಾಲಿ ಆಡಕ್ ಹೊಂಟೀವಿ ನಾವೀಗ.
ಎಲ್ಲ ನೋಡಾಯ್ತು. ಇವಾಗ ನೆಕ್ಸ್ಟ್ ಜೋಕಾಲಿ ಆಡಕ್ ಹೋಗೋದು. ಅದಾದ್ಮೇಲೆ ನಮ್ಗೆ ಏನ್ ಬೇಕೋ ಅದು ತಗೊಳ್ಳೋದು.
ಜೋಕಾಲಿ ಆಡಕ್ ಹೊಂಟೇವಿ.
ನಡಿಯೋಣ.
ಹಾಯ್ ಫ್ರೆಂಡ್ಸ್, ನಾವು ಜಾತ್ರೆಗೆ ಬಂದೇವಿ ನೋಡ್ರಿ. ನಮ್ಮ ತಮ್ಮಗಳು ಸಿಕ್ಕಾರ ಎಲ್ಲ. ಹಾಯ್ ಹಾಯ್ ಚೋಟಮ್ಮ, ಬ್ಯಾಗ್ ತೋರ್ಸಪ್ಪಿ. ಓಯ್ ಫ್ರೆಂಡ್ಸ, ನಾವಿಬ್ರು ಕಳ್ದು ಹೋಗೇವಿ, ಅವರೆಲ್ಲ ಹೋಗ್ಯಾರ. ಎಲ್ಲಿದಾರ?
ಗೊತ್ತಿಲ್ಲ, ಹುಡುಕ್ತಿದೀವಿ ಆಗ್ಲೇ, ನಾನು ಯಾರು ಸಿಗ್ತಾ ಇಲ್ಲ.
ಇಷ್ಟು ದೊಡ್ಡ ಜಾತ್ರೆ ಯಾಕ?
ಸಿಗ್ತಿಲ್ಲ ಯಾರು, ಸುಸ್ತಾಗ್ತೈತಿ.
ಟಂಟಾಡಾನ್, ನಾವು ಕಬ್ಬಿನ ಹಾಲು ಕುಡಿದ್ವಿ. ಅಕ್ಕ ಒಬ್ಬನೇ ಕುಡಿತಾಳ ನೋಡ್ರಿ. ಏನ
ಜಾತ್ರೆಗೆ 100 ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಬಾವಾರು. ಹೆಂಗ್ ಖರ್ಚು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಇಷ್ಟು ದೊಡ್ಡ ರೊಕ್ಕ ನೀವು ಜಾತ್ರೆ ಒಳಗೆ ಏನ್ ಖರ್ಚು ಮಾಡೋದು? ಮಾವ thanks. ನಂಗೂ 100 ರೂಪಾಯಿ.
ಎಲ್ಲರಿಗೂ 100 100 ರೂಪಾಯಿ.
ನಮ್ಮ ಮಾಮ 100 ರೂಪಾಯಿ ಕೊಟ್ಟ ತೊಟ್ಲಿ ಜಿಕ್ಕ ಆಡ್ತೇವೆ ಇದ್ರೊಳಗ. Thank you. ನಿಂದಷ್ಟೇ.
100 ರೂಪಾಯಿ.
ಎಲ್ಲಾರು 100 100 ರೂಪಾಯಿ ಜನ ನೋಡಿಲ್ಲ. ಈ ಅಕ್ಕ ಜಾತ್ರೆ 100 100 ರೂಪಾಯಿ ಕೊಟ್ಟಾಳ.
ಇವ್ರೇನ್ ಕಮ್ಮಿ ಇಲ್ರಿ, ಏಳ್ ಎಂಟು ಜನ ಅದಾರ. ಒಟ್ಟಿಗೂ 100 100 ರೂಪಾಯಿ ಅಂದ್ರೆ ಅಲ್ಲಿಗೆ ಹೋದ್ 1000 ರೂಪಾಯಿ. ಹಿಡ್ಕೊ ಹಿಡ್ಕೊ. ದುಡ್ಡನ್ನ ಹಿತಮಿತವಾಗಿ ಬಳಸ್ಬೇಕಾಗುತ್ತೆ. ನಾವು ಸ್ವಲ್ಪ ಶಾಪಿಂಗ್ ಮಾಡ್ತೀವಿ.
ಗೊತ್ತಾಗಕತೈತ್ರಿ ಈಕಿ ಎಷ್ಟು ಹಿತಮಿತವಾಗಿ ಬಳಸ್ತಾಳ ಅಂತ ನನ್ಗೆ. ಎಲ್ಲಿ ಹೋಗೋದ?
ಇದೆ ಬಿಡಿ.
ಫ್ರೆಂಡ್ಸ್, ನಾವ್ ಆಟ ಆಡಕತ್ತೀವಿ ನೋಡ್ರಿ. ಓ, ಯಾಕ್ಲಿ ಕೊಡಕ್ ಕುಂತೀಯಲ್ಲ?
ಸೂಜಿ ಬಂದವು.
ಸೂದು ಜೋಕಾಲಿ ಮಜಾ ಐತೈತಿಲ್ಲ. 100 100 ರೂಪಾಯಿ ಟಿಕೆಟ್.
ಕರೆಂಟ್ ಆಫ್ ಮಾಡ ನೋಡ್ಲಿಕ್ಕೆ.
ಆ! ಆ! ನಮ್ಮೂರ ಜಾತ್ರೆಗೆ ಬಂದಿ ನನ್ನ ನೋಡಿ ನೋಡಿ ಮೈಲ ಕೊಡತಿದ್ದಿ, ಒಳಗ ನಗುತ್ತಿದ್ದಿ. ಆ! ಆ! ಅವ ಕೊಟ್ಟಾನಂತ ಮದ್ವಿಯಾಗನ ರಾಣಿ ಎಂತದು ನಿನ್ನ ಮನೆತನ, ನಿಮ್ಮಪ್ಪ ರೊಕ್ಕ ಕೊಟ್ಟು. ಫ್ರೆಂಡ್ಸ, ಬ್ಯಾಟ್ರಿ ಡೌನ್ ಆತ. ಫ್ರೆಂಡ್ಸ, ಜೋಕಾಲಿ ಮುಗೀತು. ಬಾಯ್. ಇಲ್ಲಿ ಬಿಡ, ಅದು ಫೋಟೋದಾಗ ಹಂಗ್ ಬರ್ತೈತಿ. ತಾರುಣ್ಯ. ಫ್ರೆಂಡ್ಸ, ಜಾತ್ರೆ ಮುಗೀತು. ನಾವ್ ಈಗ ವಾಪಸ್ ಮನೆಗೆ ಹೊಂಟೇವಿ. ಮಸ್ತ್ ಅಂದ್ರ ಮಸ್ತ್ ಎಂಜಾಯ್ ಮಾಡಿದ್ವಿ.
7 ಗಂಟೆಗೆ ಬಂದವ್ರು ನಾವು, ಇವಾಗ 11:30 ಆಗಕ್ ಬಂದೈತಿ. ಇವಾಗ ಹೋಗ್ತಿದೀವಿ. ಈ ಮನೇಲಿ ಏನಾಯ್ತೋ ಎಲ್ಲ ಗೊತ್ತಿಲ್ಲ.
ಮಜಾ ಐತ್ರಿ. ನಾವಂತೂ ಜಾಸ್ತಿ ಮಸ್ತ್ ಮಜಾ ಮಾಡಿದ್ವಿ. ಮತ್ತೆ ಈ ಜಾತ್ರೆ ಮುಂದಿನ ವರ್ಷ. 3 ದಿನದ ವಿಡಿಯೋ ಕಂಪ್ಲೀಟ್ ಆಯ್ತಾ, 3 ದಿನದ ವ್ಲಾಗ್ ಕಂಪ್ಲೀಟ್ ಆಯ್ತಾ.
ಇದು ಫೈನಲ್ ವಿಡಿಯೋ.
Final video. ಮತ್ತೆ ಮುಂದಿನ ವಿಡಿಯೋದೊಳಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ
ಒಂದ್ ನಿಮಿಷ, ಆಲ್ರೆಡಿ ಫಸ್ಟ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ಯೂಟ್ಯೂಬ್ ಚಾನಲ್ ಕಾವೇರಿದು ನೋಡಿಲ್ವೋ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡ್ತಾರೆ?
ಕಮೆಂಟ್ ಮಾಡ್ರಿ. ಅವರೇ ಮಾಡ್ಬೇಕು.
ಹಾ, ಸಬ್ಸ್ಕ್ರೈಬ್ ಮಾಡಿ.
Bye bye, take care, good night all.
Love you, good night.